ನೋಡಿ, ಇದು ಅಕ್ಕಿ ತಿಂದವ ಹಕ್ಕಿ ಹಾಕನಂತೆ, ರಾಗಿ ತಿಂದವ ಗಟ್ಟಾಗ್ತಾನಂತೆ. ಇದು ಸಿರಿಧಾನ್ಯದಿಂದ ಮಾಡಿರೋಂಥ ಪ್ರಾಡಕ್ಟು. ಆಲ್ ಓವರ್ ಇಂಡಿಯಾ ಸಿರಿಧಾನ್ಯ ಬಳಸೋದ್ರಿಂದ ನಾವು ಹೆಲ್ತಿಯಾಗಿ ನಮ್ಮ ಜೀವನನ ನಡೆಸ್ಬೋದು. ನಮ್ಮದು ಮೂಲತಃ ನಾವು ಸಿರಿಧಾನ್ಯಗಳನ್ನೇ ಬೆಳೆದು ನಮ್ಮ ದೇಶದಲ್ಲೆಲ್ಲ ಏನು ಮಾಡ್ತಿದ್ವಿ, ಸಿರಿಧಾನ್ಯಗಳನ್ನೇ ಬಳಸ್ತಾ ಇದ್ವಿ. ಈಗ ಸಿರಿಧಾನ್ಯಗಳು ಕಮ್ಮಿ ಆಗೋದ್ರಿಂದ ಕಾಯಿಲೆಗಳು ಜಾಸ್ತಿ ಆಗಿದ್ದಾವೆ. ಅದಕ್ಕೋಸ್ಕರ ನಾವು ನಿಮ್ಗೆಲ್ಲ ಹೇಳ್ತಾ ಇರೋದೇನಂದ್ರೆ, ಸಿರಿಧಾನ್ಯ ಬಳಸೋದ್ರಿಂದ ನಿಮ್ದು ಆರೋಗ್ಯಕ್ಕೂ ಹೆಲ್ದಿ ಆಗಿರ್ತೀರಾ, ನಿಮ್ಮ ಹೆಲ್ತ್ ಸ್ಟ್ರೆಂತ್ ಅಲ್ಲಿ ನಮ್ಮ ಬಾಡಿಲಿ ಸ್ಟ್ರೆಂತ್ ಚೆನ್ನಾಗಿರುತ್ತೆ ಅಂತ ನಾವು ಬಯಸ್ತೀವಿ. ಅದಕ್ಕೋಸ್ಕರ ನಾವೆಲ್ಲ ಹೇಳ್ತಾ ಇರೋದು ಜನರಿಗೆ ಸಿರಿಧಾನ್ಯವನ್ನು ಬಳಸ್ರಿ, ಆರೋಗ್ಯಯುತವಾದ ಜೀವನವನ್ನ ನೀವು ಅನುಭವಿಸ್ರಿ ಅಂತ ನಾವು ಹೇಳ್ತಾ, ಚಲುವರಾಯಸ್ವಾಮಿ ಅವರು ಇವರು ಕೃಷಿ ಸಚಿವರು ಇದನ್ನ ಆಯೋಜನೆ ಮಾಡಿದ್ದಾರೆ. ಪ್ರತಿ ವರ್ಷನೂ ಇದೇ ತರ ನಡೆಯುತ್ತೆ. ಆಲ್ ಓವರ್ ಇಂಡಿಯಾದಿಂದ ಇಲ್ಲಿ ಸ್ಟಾಲ್ ಎಲ್ಲ ಜೋಡಿಸ್ತಾರೆ. ನಮ್ದು ಸಿರಿಧಾನ್ಯದಿಂದ ನಾವು ಮಲೆನಾಡು ಶಿವಮೊಗ್ಗದಿಂದ ಬಂದಿರೋಂಥದ್ದು ಸೊರಬದ್ದು. ಆಮೇಲೆ ರಾಗಿ ಹಪ್ಪಳ ಬಂದಿದೆ, ನವಣೆ ಹಪ್ಪಳ ಇದೆ, ಸಜ್ಜೆ ಹಪ್ಪಳ ಇದೆ. ಇಲ್ಲಿ ವೆರೈಟಿ ವೆರೈಟಿ ಹಪ್ಪಳಗಳನ್ನೆಲ್ಲ ತಂದಿದ್ದೀವಿ ನಾವು. ಅದೇ ತರ ಎಲ್ಲ ಪ್ರಾಡಕ್ಟ್, ತುಂಬಾ ಪ್ರಾಡಕ್ಟ್ ಇಲ್ಲಿ ಬಂದಿದೆ. ಇಲ್ಲೊಂದು ಸಿರಿಧಾನ್ಯದ ಒಂದು ಹಬ್ಬ ನಡೀತಾ ಇದೆ. ಎಲ್ಲರೂ ಬಂದು ಇದಕ್ಕೆ ಭಾಗವಹಿಸಿ ಇದನ್ನ ಉಪಯೋಗ ಮಾಡ್ಕೊಳ್ರಿ ಅಂತ ಎಲ್ರೂ ಕೇಳ್ಕೊತೀವಿ.
ಬೆಳೆಸೋಣ ದೇಶಿ ತಳಿಯನ್ನ.